ನೋಡೋಕೆ ಎಷ್ಟು ಥರನೇ ಕಾಣಿಸ್ತಾ ಇದೆ.
ಸರ್.
ಅದು ನಮ್ಮ ನಮ್ಮ ಸಿನಿಮಾಗೆ ಪ್ಲಸ್ ಪಾಯಿಂಟ್.
ಸರ್, ಆ್ಯಕ್ಚುಲಿ ಅಂತ ದೊಡ್ಡ ಹೀರೋಗೆ ನೀವು ಅವ್ರ ಥರ ಕಾಣ್ತಿದೆ ಅಂತ ಹೇಳ್ತಿರೋದೇ ಖುಷಿ ಆಗುತ್ತೆ ಒಂದು. ಆ, ಯಾಕಂದ್ರೆ is the one of the smartest hero ನಮ್ಮ ಇಂಡಿಯಾದಲ್ಲೇ ಅಂತ ಹೇಳ್ಬೋದು. ಇಂಡಿಯಾ ಅಲ್ಲ, ವರ್ಲ್ಡ್ ವೈಡ್ ಹೋಗ್ತಾ ಇದೆ ಈಗ. ಸೊ ಅವ್ರಿಗೆ ಥರ ಕಾಣ್ತಿದ್ದೀರ ಅಂತ ಹೇಳ್ತಾ ಅದಕ್ಕೆ thanks ಹೇಳಬೇಕು ಸರ್. ಅದೇನೋ ಗೊತ್ತಿಲ್ಲ, ಈಗಲ್ಲ, ನಾನು ಸ್ಕೂಲ್ ಡೇಸಿಂದನೂ ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ಎಸ್ಪೆಷಲಿ ಹುಡುಗಿರು, ನಂದಗೋಕುಲ ಅಂತ ಒಂದು ಸೀರಿಯಲ್ ಬರ್ತಿತ್ತು. ಅವಾಗ ಹೇಗೆ ಹೇಳ್ತಿದ್ರು ಅಂದ್ರೆ, ಏ ನಿನ್ ಥರನೇ ಒಬ್ಬ ಇದ್ದಾನೆ, ಒಬ್ಬ ಅಂತ ಯೂಸ್ ಮಾಡ್ತಿದ್ದೀನಿ ಜಸ್ಟ್ ಅವಾಗ ಹೇಳ್ತಾ ಇದ್ದಿದ್ದು ಮಾತ್ರಷ್ಟೇ, ಅವ್ರ ಮೇಲೆ ತುಂಬಾ ರೆಸ್ಪೆಕ್ಟ್ ಇದೆ. ನಿಂತರ ಒಬ್ಬ ಇದ್ದಾನೆ, ನಿಂತರ ಒಬ್ಬ ಇದ್ದಾನೆ, ಧಾರಾವಾಹಿ ಬರುತ್ತೆ ನೋಡು, ಗುರುವಾರ ಬರ್ತಾ ಇದೆ ನೋಡು, ಅದ್ರಲ್ಲಿ ಕಾಣ್ತಾನೆ ಅಂತ ಹೇಳ್ತಾನೆ ಇರೋರು. ನಾನು ನೋಡಿದೆ, ನನಗೂ ಏನೋ ಅಷ್ಟು ನಮಗೆ ನಾವು ಗೊತ್ತಾಗಲ್ಲ. ಅದಾದ್ಮೇಲೆ ಅವ್ರದ್ದು ಮೊದಲನೇ ಮೂವಿ ಬಂತು, ಅವಾಗೂ ಹೇಳಿದ್ರು, ಏ ನಿಂತರ ಒಬ್ಬ ಮೂವಿ ಮಾಡಿದಾನೆ ನೋಡು ಅಂತ. ಆಮೇಲೆ ಅವ್ರದ್ದು ರಾಕಿ ಬಂತು, ಆಮೇಲೆ ಹೇಳಿದ್ರು, ಏ ನೀನು ಅವನ ಥರ ಅವ್ರ ಥರ ಕಾಣ್ತೀಯ ಅಂತ. ಹಂಗಾಯ್ತು. ಕೊನೆಗೆ ನನಗೂ ಚಿತ್ರರಂಗದಲ್ಲಿ ಚಾನ್ಸ್ ಸಿಕ್ಕಿದೆ ಸರ್. ಅಂಡ್ ಏನೋ ಗೊತ್ತಿಲ್ಲ ಸರ್, ನೀವೇ ಹೇಳ್ಬೇಕು ಹೆಂಗ್ ಕಾಣ್ತಿದಿ ಅಂತ.
ಯಾವತ್ತಾದ್ರು ಮೀಟ್ ಮಾಡಕ್ಕೆ ಟ್ರೈ ಮಾಡಿದ್ರೆ?
ಸರ್ ಇಲ್ಲ ಸರ್, ಯಾವತ್ತೂ ನಾನು ಅವ್ರನ್ನ ಭೇಟಿಯಾಗಿಲ್ಲ. ಭೇಟಿಯಾಗೋ ಚಾನ್ಸ್ ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ ಸರ್.
ಆ್ಯಕ್ಚುಲಿ ನಾವು ಫೋಟೋ ಶೂಟ್ ಮಾಡಿದಾಗ, ಫೋಟೋ ಶೂಟ್ ಮಾಡಿ ಫೋಟೋಸು ನಮ್ಮ ಫ್ರೆಂಡ್ಸಿಗೆ ಸುಮಾರು ಜನ ತೋರಿಸ್ತೀವಿ. ತೋರಿಸಿದ್ದಾಗಿದ್ಮೇಲೆ ಎಲ್ಲರೂ ಕೇಳಿದೇನೆಂದರೆ, ಎಷ್ಟು ಥರ ಇದ್ದಾರೆ ಒಂದು, ನೀವು ಅವ್ರನ್ನ ಯಾವ ಥರ ತೋರಿಸ್ಬೇಕು, ನೀವು ನೀವು ಫೋಟೋ ಶೂಟ್ ಮಾಡಿಬಿಟ್ಟೆ ಏನೋ ಮಾಡಿಬಿಟ್ಟೆ ತೋರಿಸ್ಬಿಟ್ಟೆ ಅಂತ ನಿಮ್ಮ ಫಿಲಿಮಿನ ಎಷ್ಟು ಮಾಡಬೇಕು ನೀನು, ಈ ರೆಸ್ಪಾನ್ಸಿಬಲ್ ಇನ್ನೂ ಜಾಸ್ತಿ ಆಗೋಯ್ತು ನನಗೆ. ಇವನ್ ಸಾರು ಎರಡು ಸರಿ ಅಲ್ಲಿ ಸರ್ ಹಿಂಗೆ ಫೋಟೋ ಶೂಟ್ ಮಾಡಿಬಿಟ್ಟಿದ್ದೀರಾ, ಈ ಥರ ತೋರಿಸ್ತಾ ಇದ್ದೀರಾ ನಮ್ಮನ್ನು, ಫಿಲಿಮಲ್ಲಿ ನೀವು ಹೆಂಗೆ ತೋರಿಸ್ತೀರಾ ಅಂತ.
ಸರ್, ನೀವು ಇಷ್ಟು ಅಗ್ರೆಸಿವ್ ಆಗಿ ತೋರಿಸಿದ್ರಲ್ಲ, ಫೋಟೋಶೂಟ್ ಆದ್ಮೇಲೆ ನಾನು ನೋಡಿದ್ದೆ. ಯಾಕಂದ್ರೆ ನಾನು ರತ್ನಮಂಜರಿನಲ್ಲಿ ಈ ಥರ ಕ್ಯಾರೆಕ್ಟರ್ ಇಲ್ಲ ನಂದು. ಎನ್ ಆರ್ ಐ ಆಗಿದ್ದೆ, ಅಮೆರಿಕಾಯಿಂದ ಬರ್ತೀನಿ, ಸೊ ಲೈಕ್ ಫುಲ್ಲು ಟ್ರಿಮ್ ಆಗಿರೋ ಲುಕ್ಕು. ನನಗೆ ಫೋಟೋಶೂಟ್ ನೋಡಿದ್ಮೇಲೆ ನನಗೆ ಅನಿಸ್ತು ಈ ಥರ ಆ್ಯಂಗಲಲ್ಲಿ ತೋರಿಸ್ತಾ ಇದಾರೆ ನನ್ನ ಅಂತ. ಅದಕ್ಕೆ ಹೇಳಿದೆ ಸರ್, ತುಂಬ ಚೆನ್ನಾಗಿ ತೆಗ್ದಿದ್ದೀರಾ, ಬಟ್ ಈಗ ತೋರಿಸ್ತೀರಾ, ಒಂದು ಹೊಸ ಶೇಡ್ ಕೊಟ್ಟಿದ್ದಾರೆ ನನಗೆ. ಸೊ ಕಾಯ್ತಿದ್ದೀನಿ ಸರ್.
ಪೋಸ್ಟರ್ಲ್ಲೂ ಸೇಮ್ ರಾಕಿ ಬಾಯ್ ಸ್ಟೈಲಲ್ಲೇ ತೋರಿಸ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಕತೆ ಏನಾದ್ರು ಅವ್ರದ್ದು ಏನು ಲಿಂಕ್ ಇದೆ, ಕೆ ಜಿ ಎಫ್ ಏನು ಲಿಂಕ್ ಆಗುತ್ತಾ?
ಸರ್, ಆ ಥರ ಲಿಂಕ್ ಏನೂ ಇಲ್ಲ, ಅವರು ತುಂಬ ದೂರ ಇದ್ದಾರೆ ಸರ್, ನಾವು ಅಲ್ಲಿಗೆ ಹೋಗ್ಬೇಕು.
ಸರ್, ಇದು ದಾಡಿ ಬಿಟ್ಟರು ಅವ್ರ ತರ ಕಾಣ್ತೀನಿ, ಟ್ರಿಮ್ ಮಾಡಿದ್ರು ಅವ್ರ ತರ ಕಾಣ್ತೀನಿ ಸರ್. ಅವ್ರ ಹಳೆ ಮೂವಿನಲ್ಲಿ ಇರೋ ತರನೇ. ಎಷ್ಟೋ ಸಲ ರೋಡಲ್ಲಿ ಹೋಗ್ತಾ ಬಸ್ಸಲ್ಲಿ ಹೋಗೋರೆಲ್ಲ ವೇವ್ ಮಾಡಿದ್ದಾರೆ ಕೈನ. ನಾನು ಏನೋ ಗಾಗಲ್ ಹಾಕೊಂಡು ನಾವು ವೇವ್ ಮಾಡ್ಬಿಡೋದು ಅಷ್ಟೇ, ಇನ್ನೇನ್ ಮಾಡ್ತೀರಾ ಹೇಳಿ ಸರ್.
ಕನ್ನಡಕ್ಕೊಬ್ರು ಜೂನಿಯರ್ ಯಶ್ ಬಾಯ್ ಎಂಟ್ರಿ.
ಏನೋ ಸರ್, ನಿಮ್ಮ ಆಶೀರ್ವಾದ. ಆಕ್ಚುಲಿ ನನ್ಗೆ ಹೇಳಿದ್ನಲ್ಲ ಸರ್, ನನ್ಗೆ ಮತ್ತೆ ಸಿನಿಮಾನಲ್ಲಿ ರೀಸ್ಟಾರ್ಟ್ ಒತ್ತದವರೇ ನಿಮ್ಮ ಪತ್ರಕರ್ತರಲ್ಲಿ ಒಬ್ರು. ನಾನು ಆಕ್ಚುಲಿ ನಂದು ಕರಿಯರೇ ಕ್ಲೋಸ್ ಅನ್ಕೊಂಡಿದ್ದೆ ಕೋವಿಡ್ ಆದ್ಮೇಲೆ. ಯಾಕಂದ್ರೆ ಒಂದು ಮೂರು ಸಿನಿಮಾ ಸಿಕ್ಕಿತ್ತು ರತ್ನಮಂಜರಿ ಆಗಿ, ಎರಡು ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಬಟ್ ಅದಾದ್ಮೇಲೆ ಹಾಗೆ ಅದು ಕ್ಲೋಸ್ ಆಗೋಯ್ತು. ನಾನು ಅಷ್ಟೇ ಮುಗೀತು ಇಲ್ಲಿಗೆ ಅನ್ಕೊಂಡಿದ್ದೆ. ಬಟ್ ನಿಮ್ಮ ಪತ್ರಕರ್ತರಲ್ಲೇ ಒಬ್ರು ನನಗೆ ಸಿನಿಮಾನಲ್ಲಿ ಚಾನ್ಸ್ ಕೊಡಿಸಿದ್ರು. ಅದನ್ನ ನಾನು ಯಾವತ್ತೂ ನಿಮ್ಗೆ ಎಲ್ಲರಿಗೂ ಸೇರಿ thanks ಹೇಳ್ತೀನಿ ಸರ್. ಸೊ ನಾನು ಯಾಕಂದ್ರೆ ಸ್ಟಾರ್ಟ್ ಮಾಡೋದು ಒಂಥರ ಕಷ್ಟ, ಕರಿಯರ್ನ ರೀಸ್ಟಾರ್ಟ್ ಮಾಡೋದು ಇನ್ನೊಂಥರ ಕಷ್ಟ, ಅದು ಇನ್ನೂ ಕಷ್ಟ. ಅದು ಮತ್ತೆ ರೀಸ್ಟಾರ್ಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಸೊ ಒಳ್ಳೆ ಸಿನಿಮಾನೇ ಆಗಿದೆ. ಇನ್ನೇನು ಮೋಸ್ಟ್ಲಿ ಇನ್ನೊಂದು ಎರಡು ತಿಂಗಳ ತಿಂಗಳಲ್ಲಿ ಬರ್ತೀವಿ, ಅದನ್ನು ಪ್ರೆಸ್ ಮೀಟ್ ಮುಂದೆ ಬರ್ತೀವಿ.